Hi ನಮಸ್ಕಾರ ವೀಕ್ಷಕರೇ, ಈ ಜಗತ್ತಿನಲ್ಲಿ ಎಲಾನ್ ಮಸ್ಕ್, ಮುಖೇಶ್ ಅಂಬಾನಿ, ರತನ್ ಟಾಟಾ ಇಂತಹ ಸಾಕಷ್ಟು ವ್ಯಕ್ತಿಗಳು ಮಾತ್ರ ಯಾಕೆ ಶ್ರೀಮಂತರಾಗುತ್ತಾರೆ? ಇವರ ತರ ನಮ್ಮಂಥ ಸಾಮಾನ್ಯ ಜನರು ಶ್ರೀಮಂತರಾಗಬಹುದಾ? ಇವರ ತರ ನಾವು ಶ್ರೀಮಂತರಾಗಬೇಕಾದರೆ ಇವರು ಮಾಡಿದಂಥ ಬಿಸ್ನೆಸ್ಗಳು ಮಾಡಿದರೆ ಮಾತ್ರನಾ ಶ್ರೀಮಂತರಾಗುವುದಕ್ಕೆ ಸಾಧ್ಯನಾ? ಇವರು ಮಾಡಿದಂಥ ಬಿಸ್ನೆಸ್ಗಳನ್ನು ಮಾಡದೆ ನಮ್ಮಂಥ ಸಾಮಾನ್ಯ ಜನರು ಹೇಗೆ ಶ್ರೀಮಂತರಾಗಬಹುದು? ಅದಕ್ಕೆ ಈ ವಿಡಿಯೋದಲ್ಲಿ ನಮ್ಮಂಥ ಸಾಮಾನ್ಯ ಜನರು ಶ್ರೀಮಂತರಾಗಬೇಕಾದರೆ ನಾವು ಒಂದಿಷ್ಟು ಅಂಶಗಳನ್ನು ಪಾಲಿಸಬೇಕು. ಅಂತಹ ಅಂಶಗಳನ್ನು ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ ಬನ್ನಿ ವೀಕ್ಷಕರೇ. ಇನ್ನು ನೀವು ಶ್ರೀಮಂತರಾಗಬೇಕಾದರೆ ನೀವು ಪಾಲಿಸಬೇಕಾದ ಅಂಶಗಳಲ್ಲಿ ಮೊದಲನೆಯದು ಅದು ಹೆಲ್ತ್ ಇನ್ಸೂರೆನ್ಸ್. ಏನಿದು ಹೆಲ್ತ್ ಇನ್ಸೂರೆನ್ಸ್, ಇದು ಯಾಕೆ ಶ್ರೀಮಂತರ ಅಡಿಯಲ್ಲಿ ಬರುತ್ತದೆ, ಏನು ಇದರ ಉಪಯೋಗ ಅಂತ ನೀವು ಪ್ರಶ್ನೆ ಕೇಳ್ತೀರಾ. ಇದಕ್ಕೆ ನಾನು ಉತ್ತರ ಹೇಳ್ತೀನಿ. ಅದು ಏನೆಂದರೆ, ಈ ಹೆಲ್ತ್ ಇನ್ಸೂರೆನ್ಸ್ನಿಂದ ಏನು ಉಪಯೋಗ ಅಂದರೆ, ನಾವು ಸುಮಾರು ವರ್ಷಗಳಿಂದ ಕೆಲಸವನ್ನು ಮಾಡಿ ಹಣವನ್ನು ಸೇವಿಂಗ್ ಮಾಡಿ ಇಟ್ಟಿರುತ್ತೇವೆ. ಆಗ ನಮಗೆ ಅಥವಾ ನಮ್ಮ ಮನೆಯಲ್ಲಿರುವ ಜನರಿಗೆ ಏನಾದರೂ ಆರೋಗ್ಯದ ತೊಂದರೆ ಆದರೆ ನಾವು ಮಾಡಿದ ಎಲ್ಲ ಉಳಿತಾಯದ ಹಣ ಆ ಹಾಸ್ಪಿಟ್ಲಿಗೆ ಸರಿ ಹೋಗುತ್ತದೆ ಅಥವಾ ಇನ್ನೂ ಹೆಚ್ಚಿನ ಹಣವು ಬೇಕಾಗುತ್ತದೆ. ನೀವು ಅಷ್ಟು ವರ್ಷದಿಂದ ಉಳಿತಾಯ ಮಾಡಿದ ಹಣ ಎಲ್ಲ ಖಾಲಿಯಾಗುತ್ತದೆ. ನಿಮ್ಮ ಹತ್ತಿರ ಒಂದು ರೂಪಾಯಿ ಸಹ ಇರುವುದಿಲ್ಲ. ಮತ್ತೆ ನೀವು ಕೆಲಸ ಮಾಡಿ ಒಂದೊಂದು ರೂಪಾಯಿ ಹಣವನ್ನು ಉಳಿತಾಯ ಮಾಡಬೇಕು. ಅದಕ್ಕೆ ನೀವು ಒಂದು ಉತ್ತಮವಾದ ಹೆಲ್ತ್ ಇನ್ಸೂರೆನ್ಸ್ ಅನ್ನು ತೆಗೆದುಕೊಂಡರೆ ನಿಮಗೆ ಅಥವಾ ನಿಮ್ಮ ಕುಟುಂಬದವರಿಗೆ ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆ ಆದರೆ ನೀವು ತಕ್ಷಣವೇ ನೀವು ಮಾಡಿಸಿದ ಹೆಲ್ತ್ ಇನ್ಸೂರೆನ್ಸ್ ಇಂದ ನಿಮ್ಮ ಆರೋಗ್ಯದ ಎಲ್ಲ ರೀತಿಯ ಖರ್ಚನ್ನು ಈ ಹೆಲ್ತ್ ಇನ್ಸೂರೆನ್ಸ್ ಕಂಪನಿಯವರೇ ನೋಡಿಕೊಳ್ಳುತ್ತಾರೆ. ನೀವು ಉಳಿತಾಯ ಮಾಡಿದ ಹಣ ಎಂದಿಗೂ ಖಾಲಿಯಾಗುವುದಿಲ್ಲ. ಅದಕ್ಕೆ ನೀವು ಒಂದು ಉತ್ತಮವಾದ ಹೆಲ್ತ್ ಇನ್ಸೂರೆನ್ಸ್ ಅನ್ನು ತೆಗೆದುಕೊಳ್ಳಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಮತ್ತೆ ಶ್ರೀಮಂತರಾಗಬೇಕಾದರೆ ನೀವು ಪಾಲಿಸಬೇಕಾದ ಎರಡನೇ ಅಂಶ ಯಾವುದೆಂದರೆ ಅದು ಟರ್ಮ್ ಇನ್ಸೂರೆನ್ಸ್. ಈ ಇನ್ಸೂರೆನ್ಸ್ ಅನ್ನು ಯಾಕೆ ತೆಗೆದುಕೊಳ್ಳಬೇಕು, ಇದರಿಂದ ಏನು ಉಪಯೋಗ ಅಂತ ನೀವು ಕೇಳಬಹುದು. ಇದರಿಂದ ಏನು ಉಪಯೋಗ ಅಂದರೆ ಈ ಟರ್ಮ್ ಇನ್ಸೂರೆನ್ಸ್ ನಿಂದ ನಮ್ಮ ಕುಟುಂಬ ಬೀದಿಗೆ ಬರುವುದಿಲ್ಲ. ಅದು ಹೇಗೆಂದರೆ, ಈಗ ನಮ್ಮ ಕುಟುಂಬದಲ್ಲಿ ನಾಲ್ಕು ಜನರು ಇರುತ್ತಾರೆ. ಈ ನಾಲ್ಕು ಜನರಲ್ಲಿ ನಾನು ಮಾತ್ರವೇ ಕೆಲಸಕ್ಕೆ ಹೋಗಿ ಹಣವನ್ನು ಸಂಪಾದನೆ ಮಾಡುತ್ತೇನೆ. ಎಲ್ಲ ರೀತಿಯ ಮನೆ ಖರ್ಚು, ನನ್ನ ತಂದೆ ತಾಯಿಯರ ಖರ್ಚು, ಇನ್ನೂ ಮುಂತಾದ ರೀತಿಯ ಖರ್ಚುಗಳು ನನ್ನ ಸಂಪಾದನೆ ಮೇಲೆ ಆಧಾರವಾಗಿರುತ್ತದೆ. ಆಗ ನನ್ನ ಸಂಪಾದನೆಯಲ್ಲಿ ಒಂದಿಷ್ಟು ಉಳಿತಾಯ ಸಹ ಮಾಡಿರುತ್ತೇನೆ. ಒಂದು ವೇಳೆ ನನಗೆ ಯಾವುದೇ ಕೆಟ್ಟ ಸಮಯದಲ್ಲಿ ಆಕ್ಸಿಡೆಂಟ್ ಆಗಿ ನಾನು ಮರಣ ಹೊಂದಿದರೆ ಅಥವಾ ನನಗೆ ಭೀಕರವಾದ ಅನಾರೋಗ್ಯದಿಂದ ಮರಣ ಹೊಂದಿದರೆ ಆಗ ನನ್ನನ್ನು ನಂಬಿಕೊಂಡ ಕುಟುಂಬ ಬೀದಿಗೆ ಬರುತ್ತದೆ. ಇವರು ಜೀವನ ಹೇಗೆ ಮಾಡಬೇಕು, ಹಣವನ್ನು ಎಲ್ಲಿಂದ ಸಂಪಾದನೆ ಮಾಡುತ್ತಾರೆ? ಅದಕ್ಕೆ ನಾವು ಒಂದು ನಮ್ಮ ಹೆಸರಿನಲ್ಲಿ ಟರ್ಮ್ ಇನ್ಸೂರೆನ್ಸ್ ಮಾಡಿಸಿದರೆ ನಮಗೆ ಅರವತ್ತು ವರ್ಷದ ಆಗುವ ಒಳಗೆ ನಮಗೆ ಏನಾದರೂ ತೊಂದರೆಯಾದರೆ ನಾವು ಮಾಡಿಸಿದಂಥ ಐವತ್ತು ಲಕ್ಷ ಅಥವಾ ಒಂದು ಕೋಟಿಗೆ ಇನ್ಸೂರೆನ್ಸ್ ಮಾಡಿಸಿದರೆ ನಮ್ಮ ಕುಟುಂಬದವರಿಗೆ ಆ ಹಣ ಬರುತ್ತದೆ. ಆಗ ಅವರು ಯಾರ ಮೇಲೆ ಆಧಾರವಾಗದೆ ಆ ಒಂದು ಕೋಟಿಯಿಂದ ಜೀವನ ಮಾಡುತ್ತಾರೆ. ಅದಕ್ಕೆ ಒಂದು ಟರ್ಮ್ ಇನ್ಸೂರೆನ್ಸ್ ಮಾಡಿಸಿಕೊಳ್ಳಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಮತ್ತೆ ಶ್ರೀಮಂತರಾಗಬೇಕಾದರೆ ನೀವು ಪಾಲಿಸಬೇಕಾದ ಮೂರನೇ ಅಂಶ ಯಾವುದೆಂದರೆ ಎಮರ್ಜೆನ್ಸಿ ಫಂಡ್. ಹೌದು, ಇದು ಸಹ ನೀವು ಶ್ರೀಮಂತರಾಗೋಕೆ ಮುಖ್ಯವಾದ ಪಾತ್ರವನ್ನು ವಹಿಸುತ್ತದೆ. ಹಾಗಾದರೆ ಈ ಎಮರ್ಜೆನ್ಸಿ ಫಂಡ್ನ ಉಪಯೋಗವೇನು ಅಂದರೆ, ನೀವು ಆರಾಮಾಗಿ ಏನು ತೊಂದರೆ ಇಲ್ಲದೆ ಕೆಲಸಕ್ಕೆ ಹೋಗಿ ಹಣವನ್ನು ಸಂಪಾದನೆ ಮಾಡುತ್ತಿರುತ್ತೀರಿ. ಇದರೆಲ್ಲ ನಿಮ್ಮ ತಿಂಗಳಿನ ಖರ್ಚು ವೆಚ್ಚಗಳನ್ನು ನಿಭಾಯಿಸಿಕೊಂಡು ಸ್ವಲ್ಪ ಮಟ್ಟಿಗೆ ನಿಮ್ಮ ಸಂಬಳದ ಆಧಾರದ ಮೇಲೆ ಹಣವನ್ನು ಉಳಿತಾಯ ಮಾಡುತ್ತಾ ಇರುತ್ತೀರಾ. ನಿಮ್ಮ ಜೀವನ ಆರಾಮಾಗಿ ಇರುತ್ತದೆ. ಒಂದು ವೇಳೆ ನೀವು ಮಾಡುತ್ತಿರುವಂತಹ ಕೆಲಸ ಕೈ ಬಿಟ್ಟಿತ್ತು ಅಥವಾ ನಿಮಗೆ ಒಂದು ವೇಳೆ ಆಕ್ಸಿಡೆಂಟ್ ಆದರೆ ಅಥವಾ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ ಬಂದರೆ, ನೀವು ಮೂರು ತಿಂಗಳು ಅಥವಾ ಆರು ತಿಂಗಳು ಮನೆಯಲ್ಲೇ ಇದ್ದರೆ ನಿಮಗೆ ತಿಂಗಳಿಗೆ ಬೇಕಾದ ಎಲ್ಲ ರೀತಿಯ ಖರ್ಚುಗಳನ್ನು ನಿಭಾಯಿಸಬೇಕೆಂದರೆ ನೀವು ಮನೆ ಕಟ್ಟುವುದಕ್ಕೆ ಅಥವಾ ನಿಮ್ಮ ಮಕ್ಕಳಿಗೆ ಮದುವೆ ಮಾಡುವುದಕ್ಕೆ ಅಥವಾ ನಿಮ್ಮ ರಿಟೈರ್ಮೆಂಟ್ಗೆ ಮಾಡಿರುವಂತಹ ಉಳಿತಾಯದ ಹಣವನ್ನು ಖರ್ಚು ಮಾಡಿದರೆ ನೀವು ಇಟ್ಟುಕೊಂಡಿದ್ದಂತಹ ಕನಸುಗಳು ನುಚ್ಚು ನೂರಾಗುತ್ತದೆ. ಅದಕ್ಕೆ ನಿಮ್ಮ ಒಂದು ತಿಂಗಳದ ಎಲ್ಲ ರೀತಿಯ ಖರ್ಚಿನ ಹಣ ಎಷ್ಟಾಗುತ್ತೆ ಎಂದು ಲೆಕ್ಕ ಹಾಕಿಕೊಂಡು ಆರು ಅಥವಾ ಹನ್ನೆರಡು ತಿಂಗಳದ ಎಲ್ಲ ರೀತಿಯ ಖರ್ಚುಗಳ ಹಣವನ್ನು ಒಂದು ಎಮರ್ಜೆನ್ಸಿ ಫಂಡ್ ಆಗಿ ಇಟ್ಟುಕೊಳ್ಳಿ. ಈ ರೀತಿ ಮಾಡಿದರೆ ನೀವು ಯಾವುದೇ ಒಂದು ಕಾರಣದಿಂದ ಕೆಲಸಕ್ಕೆ ಹೋಗದೆ ಮನೆಯಲ್ಲೇ ಇದ್ದರೆ ನಿಮ್ಮ ತಿಂಗಳಿನ ಎಲ್ಲ ರೀತಿಯ ಖರ್ಚುಗಳು ಈ ಎಮರ್ಜೆನ್ಸಿ ಫಂಡ್ನಿಂದ ನಿಭಾಯಿಸಬಹುದು. ಅದಕ್ಕೆ ನೀವು ನಿಮ್ಮ ಆರು ತಿಂಗಳು ಅಥವಾ ಒಂದು ವರ್ಷದ ಎಲ್ಲ ರೀತಿಯ ಖರ್ಚಿನ ಹಣವನ್ನು ಬ್ಯಾಂಕಿನಲ್ಲಿ ಅಥವಾ ಫಿಕ್ಸೆಡ್ ಡೆಪಾಸಿಟ್ನಲ್ಲಿ ಇಟ್ಟುಕೊಳ್ಳಿ. ಇನ್ನು ಶ್ರೀಮಂತರಾಗಬೇಕೆಂದರೆ ನೀವು ಪಾಲಿಸಬೇಕಾದ ನಾಲ್ಕನೇ ಅಂಶ ಯಾವುದೆಂದರೆ ಅದು ಫಿಫ್ಟಿ ತರ್ಟಿ ಟ್ವೆಂಟಿ ರೂಲ್. ಹೌದು, ಈ ಫಿಫ್ಟಿ ತರ್ಟಿ ಟ್ವೆಂಟಿ ರೂಲನ್ನು ನೀವು ಪಾಲಿಸಿದರೆ ಶ್ರೀಮಂತರಾಗುವುದರಲ್ಲಿ ಯಾವುದೇ ಭಯವೂ ಇಲ್ಲ. ಹಾಗಾದರೆ ಫಿಫ್ಟಿ ತರ್ಟಿ ಟ್ವೆಂಟಿ ರೂಲ್ ಅಂದರೆ ಏನು? ಇದನ್ನು ಹೇಗೆ ಅರ್ಥ ಮಾಡಿಕೊಳ್ಳಬೇಕು? ಅದರಲ್ಲಿ ಫಿಫ್ಟಿ ಅಂದರೆ ನಿಮ್ಮ ಒಂದು ತಿಂಗಳಿನ ಒಟ್ಟು ಆದಾಯ ಇನ್ಕಮ್ನಲ್ಲಿ ನೀವು ಐವತ್ತು ಪರ್ಸೆಂಟ್ ಮಾತ್ರ ನಿಮಗೆ ಅವಶ್ಯಕತೆವಿರುವಂತಹ ಖರ್ಚುಗಳಿಗೆ ಐವತ್ತು ಪರ್ಸೆಂಟ್ ಹಣವನ್ನು ಖರ್ಚು ಮಾಡಬೇಕು. ಅಂತಹ ಅವಶ್ಯಕವಿರುವಂತಹ ಖರ್ಚು ಏನೆಂದರೆ ಬಾಡಿಗೆ, ಅಡುಗೆಗೆ ಬೇಕಾದ ರೇಷನ್ಗಳು, ಮೊಬೈಲ್ ರೀಚಾರ್ಜ್, ನಿಮ್ಮ ತಂದೆ ತಾಯಿಯ ಆರೋಗ್ಯಕ್ಕೆ ಟ್ಯಾಬ್ಲೆಟ್ಗಳು, ನೀವು ಕೆಲಸಕ್ಕೆ ಹೋಗುವುದಕ್ಕೆ ಬಸ್ ಚಾರ್ಜ್ ಅಥವಾ ಪೆಟ್ರೋಲ್ ಚಾರ್ಜ್, ಬಟ್ಟೆಗಳಿಗೆ ಇನ್ನಿತರ ಖರ್ಚುಗಳು. ಅಂದರೆ ನೀವು ಇದನ್ನು ತೆಗೆದುಕೊಳ್ಳಲಿಲ್ಲ ಅಂದರೆ ನಮ್ಮ ಜೀವನ ನಡೆಯುವುದಿಲ್ಲ ಅಂತಹ ವಸ್ತುಗಳಿಗೆ. ಉದಾಹರಣೆಗೆ ಈಗ ನಮಗೆ ಐವತ್ತು ಸಾವಿರ ಒಂದು ತಿಂಗಳಿಗೆ ಆದಾಯ ಬರುತ್ತದೆ ಅಂತ ತಿಳಿದುಕೊಳ್ಳೋಣ. ಇದರಲ್ಲಿ ಐವತ್ತು ಪರ್ಸೆಂಟ್ ಮಾತ್ರ ನಿಮ್ಮ ಅವಶ್ಯಕತೆಗೆ ಹಣವನ್ನು ಖರ್ಚು ಮಾಡಬೇಕು. ಅಂದರೆ ಐವತ್ತು ಸಾವಿರ ಹಣದಲ್ಲಿ ಇಪ್ಪತ್ತೈದು ಸಾವಿರ ಮಾತ್ರ ನಿಮ್ಮ ಅವಶ್ಯಕತೆಗೆ ಹಣವನ್ನು ಖರ್ಚು ಮಾಡಬೇಕು, ಹೊರತು ಐವತ್ತು ಸಾವಿರ ಹಣವನ್ನು ಖರ್ಚು ಮಾಡಬಾರದು. ಅದೇನೇ ಆಗಲಿ ನಿಮ್ಮ ತಿಂಗಳಿನ ಸಂಬಳದಲ್ಲಿ ಐವತ್ತು ಪರ್ಸೆಂಟ್ ಮಾತ್ರ ನಿಮ್ಮ ಅವಶ್ಯಕತೆಗೆ ಖರ್ಚು ಮಾಡಬೇಕು. ಇದು ನಿಮ್ಮ ಜೀವನೋದ್ದಕ್ಕೂ ಮಾಡಿದರೆ ನೀವೇ ಇದರ ಫಲಿತಾಂಶವನ್ನು ನೋಡುತ್ತೀರಿ. ಇನ್ನು ತರ್ಟಿ ರೂಲ್ ಏನು ಅಂದರೆ ಇದು ನೀಡ್ಸ್ಗಳಿಗೆ, ಅಂದರೆ ನಮ್ಮ ಆಸೆಗಳಿಗೆ ಏನೇನು ಇರಬಹುದು ಆಸೆಗಳು. ಅದರಲ್ಲಿ ನಮ್ಮ ಮನೆಯಲ್ಲಿ ಒಳ್ಳೆಯ ಟಿವಿ ಇರಬೇಕು, ನನಗೆ ಉತ್ತಮವಾದ ಬೈಕ್ ಇರಬೇಕು, ನಮ್ಮ ಮನೆಯಲ್ಲಿ ಎ ಸಿ ಇರಬೇಕು, ಒಳ್ಳೆ ಫಸ್ಟ್ ಕ್ಲಾಸ್ ಸ್ಮಾರ್ಟ್ ಫೋನ್ ಇರಬೇಕು, ಇನ್ನು ನಮ್ಮ ಮನೆಗೆ ಚಿಕ್ಕ ಚಿಕ್ಕ ವಸ್ತುಗಳು ಬೇಕು, ಇನ್ನು ಮುಂತಾದ ರೀತಿಯ ನಮ್ಮ ಆಸೆಗಳಿಗೆ ನಮ್ಮ ಒಂದು ತಿಂಗಳಿಗೆ ಆದಾಯದಲ್ಲಿ ಮೂವತ್ತು ಪರ್ಸೆಂಟ್ ಮಾತ್ರ ಹಣವನ್ನು ಇಂತಹ ನಮ್ಮ ಆಸೆಗಳಿಗೆ ಮಾತ್ರ ಖರ್ಚು ಮಾಡಬೇಕು. ಉದಾಹರಣೆಗೆ ಆಗಲೇ ಹೇಳಿದ ಹಾಗೆ ನಿಮಗೆ ಐವತ್ತು ಸಾವಿರ ಸಂಬಳ ಬರುತ್ತಿದ್ದರೆ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ವಾಂಟ್ಸ್ಗಳಿಗೆ, ತರ್ಟಿ ಪರ್ಸೆಂಟ್ ನಿಮ್ಮ ಆಸೆಗಳಿಗೆ ಮಾತ್ರ ಹಣವನ್ನು ಖರ್ಚು ಮಾಡಬೇಕು. ಈ ತರ್ಟಿ ಪರ್ಸೆಂಟ್ ಹಣವನ್ನು ಆದಷ್ಟು ನಿಮ್ಮ ಆಸೆಗಳಿಂದ ಖರ್ಚು ಮಾಡೋದು ಕಡಿಮೆ ಮಾಡಿ, ನಿಮ್ಮ ಜೀವನಕ್ಕೆ ತುಂಬ ಒಳ್ಳೆಯದಾಗುತ್ತೆ. ಈ ರೀತಿ ನಿಮ್ಮ ತಿಂಗಳಿನ ಸಂಬಳದಲ್ಲಿ ಮೂವತ್ತು ಪರ್ಸೆಂಟ್ ಮಾತ್ರ ನಿಮ್ಮ ಆಸೆಗಳಿಗೆ ಹಣವನ್ನು ಖರ್ಚು ಮಾಡಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಇನ್ನು ಟ್ವೆಂಟಿ ರೂಲ್ ಎಂದರೆ ಇದು ನಿಮ್ಮ ಉಳಿತಾಯ. ಹೌದು, ನಿಮ್ಮ ಒಂದು ತಿಂಗಳಿನ ಆದಾಯದಲ್ಲಿ ಅದು ಹೇಗಾದರೂ ಮಾಡಿ ಇಪ್ಪತ್ತು ಪರ್ಸೆಂಟ್ ಹಣವನ್ನು ಉಳಿತಾಯ ಮಾಡಬೇಕು.
ಉಳಿತಾಯ ಮಾತ್ರ ಮಾಡಬೇಕಾ? ಅಷ್ಟೇನಾ? ಇಲ್ಲಿ ನೀವು ಮಾಡಿದ ಉಳಿತಾಯ ಹಣವನ್ನು ಇನ್ವೆಸ್ಟ್ ಅಥವಾ ಹೂಡಿಕೆ ಮಾಡಬೇಕು. ಹೌದು, ನೀವು ಮಾಡಿದ ಉಳಿತಾಯದ ಹಣ ಹೂಡಿಕೆ ಮಾಡಲಿಲ್ಲ ಅಂದರೆ ನೀವು ಎಷ್ಟು ಉಳಿತಾಯ ಮಾಡ್ತೀರೋ ಹಣ ಅಷ್ಟೇ ಇರುತ್ತೆ, ಅದು ಹಣವನ್ನು ಜಾಸ್ತಿ ಮಾಡುವುದಿಲ್ಲ. ಇದರ ಬದಲು ನೀವು ಮಾಡಿದ ಉಳಿತಾಯ ಹಣವನ್ನು ಇನ್ವೆಸ್ಟ್ ಮಾಡಿದರೆ ನೀವು ಇನ್ವೆಸ್ಟ್ ಮಾಡಿದ ಹಣಕ್ಕೆ ಇಂಟ್ರೆಸ್ಟ್ ಆರ್ ಡಿವಿಡೆಂಡ್ ಸಹ ಬರುತ್ತದೆ. ಅಂದರೆ ನಿಮ್ಮ ದುಡ್ಡು ನಿಮಗಾಗಿ ದುಡಿಯುತ್ತಿರುತ್ತದೆ. ಈ ಉಳಿತಾಯದ ಹಣದಿಂದ ನೀವು ಒಂದು ದೊಡ್ಡ ಮನೆಯನ್ನು ತೆಗೆದುಕೊಳ್ಳಬಹುದು, ನಿಮ್ಮ ಮಕ್ಕಳಿನ ಮದುವೆ ಮತ್ತು ಅವರ ಶಿಕ್ಷಣದ ಖರ್ಚನ್ನು ನಿಭಾಯಿಸಬಹುದು, ನಿಮ್ಮ ರಿಟೈರ್ಮೆಂಟ್ಗೂ ಸಹ ಹಣವು ಸಿಗುತ್ತದೆ. ಅಂದರೆ ನಿಮಗೆ ಅರವತ್ತು ವರ್ಷ ವಯಸ್ಸಾದ ಮೇಲೆ ನಿಮಗೆ ಆದಷ್ಟು ಕೆಲಸ ಮಾಡುವುದಕ್ಕೆ ಶಕ್ತಿ ಇರುವುದಿಲ್ಲ. ಅದಕ್ಕೆ ಒಂದಿಷ್ಟು ಹಣವನ್ನು ಉಳಿತಾಯ ಮಾಡಿ ಇಟ್ಟರೆ ನೀವು ಅರವತ್ತರ ವಯಸ್ಸಾದ ಮೇಲೆ ಹಣವನ್ನು ನಿಮ್ಮ ಅವಶ್ಯಕತೆಗಳಿಗೆ, ನಿಮ್ಮ ಮುಂದಿನ ಜೀವನಕ್ಕೆ ಆಗುತ್ತೆ. ಯಾರ ಕೈ ಕೆಳಗೆ ಬೀಳದ ಹಾಗೆ ಜೀವನ ಮಾಡಬಹುದು. ಇದಕ್ಕಾಗಿ ನಿಮ್ಮ ತಿಂಗಳಿನ ಸಂಬಳದ ಮೊದಲು ಇಪ್ಪತ್ತು ಪರ್ಸೆಂಟ್ ಹಣವನ್ನು ಉಳಿತಾಯಕ್ಕೆ ಮೀಸಲಿಡಬೇಕು. ಇದನ್ನು ಯಾವುದೇ ಕಾರಣಕ್ಕೂ ಬೇರೆ ಸಣ್ಣ ಪುಟ್ಟ ಖರ್ಚಿಗೆ ಬಳಸಬಾರದು, ಬರೀ ಉಳಿತಾಯಕ್ಕೆ ಮಾತ್ರ ಮೀಸಲಿಡಬೇಕು. ಇನ್ನು ಶ್ರೀಮಂತರಾಗಬೇಕಾದರೆ ನೀವು ಪಾಲಿಸಬೇಕಾದ ಐದನೇ ಅಂಶ ಯಾವುದೆಂದರೆ ಅದು ಇನ್ವೆಸ್ಟ್ ಅಥವಾ ಹೂಡಿಕೆ. ಹೌದು, ನೀವು ಉಳಿತಾಯ ಮಾಡಿದ ಹಣವನ್ನು ಇನ್ವೆಸ್ಟ್ ಮಾಡಬೇಕು. ಇಲ್ಲ ಅಂದರೆ ನೀವು ಯಾವತ್ತಿಗೂ ಶ್ರೀಮಂತರಾಗುವುದಿಲ್ಲ, ಬಡವರಾಗೇ ಇರ್ತೀರಾ. ಅದಕ್ಕೆ ನೀವು ಉಳಿತಾಯ ಮಾಡಿದ ಹಣವನ್ನು ಇನ್ವೆಸ್ಟ್ ಮಾಡಿದರೆ ನೀವು ಆರಾಮಾಗಿ ಫೈನಾನ್ಷಿಯಲ್ ಫ್ರೀಡಮ್ ಆಗಿ ನಿಮ್ಮ ಜೀವನದಲ್ಲಿ ಇರಬಹುದು. ನೀವು ಕೇಳುತ್ತೀರಾ, ನಿಮ್ಮ ಹಣವನ್ನು ಇನ್ವೆಸ್ಟ್ ಮಾಡಬೇಕು ಎಂದು ಹೇಳುತ್ತೀರಾ, ಅದು ಎಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ. ನೀವು ಎಲ್ಲಿ ನಿಮ್ಮ ಹಣವನ್ನು ಇನ್ವೆಸ್ಟ್ ಮಾಡಬೇಕು ಅಂದರೆ ಇನ್ವೆಸ್ಟ್ಮೆಂಟ್ ಅಲ್ಲಿ ಎರಡು ತರಹದ ಇನ್ವೆಸ್ಟ್ಮೆಂಟ್ ಬರುತ್ತದೆ. ಅದರಲ್ಲಿ ಒಂದನೆಯದು ರಿಸ್ಕ್ ಇನ್ವೆಸ್ಟ್ಮೆಂಟ್ ಮತ್ತು ಎರಡನೆಯದು not risk investment. ಅದರಲ್ಲಿ ರಿಸ್ಕ್ ಇನ್ವೆಸ್ಟ್ಮೆಂಟ್ ಏನು ಅಂದರೆ ಇದರಲ್ಲಿ ಜಾಸ್ತಿ ರಿಸ್ಕ್ ಇರುತ್ತದೆ. ನಾವು ಮಾಡುವ ಇನ್ವೆಸ್ಟ್ಮೆಂಟ್ ಅಲ್ಲಿ ಆ ಕ್ಷೇತ್ರದ ಬಗ್ಗೆ ತುಂಬಾನೇ ಹೆಚ್ಚಿನ ಮಟ್ಟಿಗೆ ನಾಲೆಜ್ ಇರಬೇಕು. ಅದರ ಅನುಕೂಲ ಮತ್ತು ಅನಾನುಕೂಲಗಳನ್ನು ತಿಳಿದುಕೊಳ್ಳಬೇಕು. ಅದು ಹೇಗೆ ವರ್ಕ್ ಆಗುತ್ತೆ ಅಂತ ತಿಳಿದುಕೊಳ್ಳಬೇಕು. ಒಟ್ಟು ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇರಬೇಕು. ಆಗ ಈ ರಿಸ್ಕ್ ಇನ್ವೆಸ್ಟ್ಮೆಂಟ್ ಅನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಮತ್ತೆ ಈ ರಿಸ್ಕ್ ಇನ್ವೆಸ್ಟ್ಮೆಂಟ್ ಅಲ್ಲಿ ಹೆಚ್ಚಿನ ರೀತಿಯ ಲಾಭವನ್ನು ಸಹ ಪಡೆಯಬಹುದು, ಅದು ಅದರ ಬಗ್ಗೆ ಅರಿವಿದ್ದರೆ ಮಾತ್ರ. ಅಂತಹ ಇನ್ವೆಸ್ಟ್ಮೆಂಟ್ ಯಾವುದೆಂದರೆ stock market, mutual funds, real estate ಇಂತಹ ಜಾಗಗಳಲ್ಲಿ ಇನ್ವೆಸ್ಟ್ ಮಾಡಿದರೆ ಹೆಚ್ಚಿನ ರೀತಿಯ ಲಾಭವೂ ಸಹ ಬರುತ್ತದೆ. ಇನ್ನು not risk investment ಅಂದರೆ ಈ ಕ್ಷೇತ್ರದಲ್ಲಿ ಯಾವುದೇ ರೀತಿಯ ರಿಸ್ಕ್ ಇರುವುದಿಲ್ಲ, ಅದರ ಬಗ್ಗೆ ಯೋಚನೆ ಮಾಡುವ ಹಾಗೇನೂ ಇಲ್ಲ. ಇದರ ಬಗ್ಗೆ ಸ್ವಲ್ಪ ಮಟ್ಟಿಗೆ ತಿಳಿದುಕೊಂಡಿದ್ದರೆ ಸಾಕು, ಇದರಲ್ಲಿ ನಾವು ಇನ್ವೆಸ್ಟ್ ಮಾಡಬಹುದು. ಆದರೆ ಈ ಕ್ಷೇತ್ರದಲ್ಲಿ ಕಡಿಮೆ ಲಾಭ ಬರುವಂತದ್ದು, ಅದು ನಮ್ಮ ಭಾರತದ ಇನ್ಫ್ಲೇಷನ್ ಹಣವನ್ನು ಬೀಟ್ ಮಾಡುವುದಿಲ್ಲ. ಈ ಇನ್ಫ್ಲೇಷನ್ ಅಂದರೆ ಹಣದುಬ್ಬರ. ಇದು ನಮ್ಮ ದೇಶದಲ್ಲಿ ಏಳು ಪರ್ಸೆಂಟ್ ನಷ್ಟು ವರ್ಷದಿಂದ ವರ್ಷಕ್ಕೆ ಏರಿಕೆಯಾಗುತ್ತದೆ. ಅದು ಹೇಗೆಂದರೆ, ಈಗ ನಾವು ಒಂದು ಕೆಜಿ ಅಕ್ಕಿ ತೆಗೆದುಕೊಳ್ಳುತ್ತೀವಿ. ಈ ವರ್ಷದ ಅಕ್ಕಿಯ ಬೆಲೆ ಐವತ್ತು ರು ಅಂತ ತಿಳಿದುಕೊಳ್ಳೋಣ. ಇದೇ ಅಕ್ಕಿ ಮುಂದಿನ ವರ್ಷದಲ್ಲಿ ಐವತ್ತಾರರಿಂದ ಐವತ್ತೇಳು ರು ಆಗಿರುತ್ತದೆ. ಇದನ್ನೇ ಹಣದುಬ್ಬರ ಎಂದು ಕರೆಯುತ್ತಾರೆ. ಇದೇ ರೀತಿ ವರ್ಷದಿಂದ ವರ್ಷಕ್ಕೂ ಬೆಲೆ ಏರಿಕೆಯಾಗುತ್ತದೆ. ಈ ಹಣದುಬ್ಬರ ಅಥವಾ ಇನ್ಫ್ಲೇಷನ್ಗಿಂತಲೂ ಕಡಿಮೆ ಲಾಭವನ್ನು ಕೊಡುತ್ತದೆ ಈ ನೋ ರಿಸ್ಕ್ ಇನ್ವೆಸ್ಟ್ಮೆಂಟ್. ಅಂತ ಇನ್ವೆಸ್ಟ್ಮೆಂಟ್ಗಳು ಯಾವುದೆಂದರೆ ಎಫ್ ಡಿ, ಇದರಲ್ಲಿ ಆರರಿಂದ ಏಳು ಪರ್ಸೆಂಟ್ ಬಡ್ಡಿ ಕೊಡುತ್ತದೆ. ಆರ್ ಡಿ ಇದರಲ್ಲಿ ಐದರಿಂದ ಆರು ಪರ್ಸೆಂಟ್ ಬಡ್ಡಿ ಕೊಡುತ್ತದೆ. ಮತ್ತು ಪಿ ಪಿ ಎಫ್ ಇದರಲ್ಲಿ ಏಳರಿಂದ ಎಂಟು ಪರ್ಸೆಂಟ್ ಬಡ್ಡಿ ಬರುತ್ತದೆ. ಇಂತಹ ಮುಂತಾದ ಇನ್ವೆಸ್ಟ್ಮೆಂಟ್ಗಳು ಇವೆ. ಅದಕ್ಕೆ ನಿಮ್ಮ ಹಣವನ್ನು ಇಂತಹ ರಿಸ್ಕ್ ಇನ್ವೆಸ್ಟ್ಮೆಂಟ್ ಮತ್ತು ನೋ ರಿಸ್ಕ್ ಇನ್ವೆಸ್ಟ್ಮೆಂಟಲ್ಲಿ ಹೂಡಿದರೆ ನಿಮಗೆ ಹೆಚ್ಚಿನ ರೀತಿಯ ಲಾಭ ಬರುತ್ತದೆ. ಈ ಹಣ ನಿಮ್ಮ ಜೀವನಕ್ಕೆ ಉಪಯೋಗವಾಗುತ್ತದೆ. ಯಾರ ಹತ್ತಿರ ಕೈ ಚಾಚದೇ ಇರಬಹುದು ಮತ್ತು ಸಾಲವನ್ನು ಮಾಡದಿರಬಹುದು. ಹೀಗೆ ನೀವು ಶ್ರೀಮಂತರಾಗಬೇಕಾದರೆ ಈ ಐದು ಅಂಶಗಳನ್ನು ಪಾಲಿಸಿದರೆ ನಿಮ್ಮ ಜೀವನದಲ್ಲಿ ಫೈನಾನ್ಷಿಯಲ್ ಫ್ರೀಡಮ್ ಅನ್ನು ಸಾಧಿಸಬಹುದು ಮತ್ತು ನೀವು ಆರಾಮಾಗಿ ಇರಬಹುದು. ಇದು ಇವತ್ತಿನ ವಿಡಿಯೋದ ಮಾಹಿತಿ. ನಮಸ್ಕಾರ.